ನಮಸ್ಕಾರ ಸರ್. ನಮ್ಮ ತಾಯಿಗೆ ಸುಮಾರು ಒಂದು 20 ಇಯರ್ಸ್ ಬ್ಯಾಕ್ ಬಿದ್ದಿದ್ದರು. ಅವ್ರಿಗೆ ತುಂಬ ಕಡೆ ತೋರಿಸಿದ್ವಿ, ಆದರೆ ಎಲ್ಲಿ ಏನೂ ಗುಣ ಆಗಿಲ್ಲ. ಆಯುರ್ವೇದಿಕ್ಕು ಆಮೇಲೆ ಪ್ರತಿಯೊಂದೂ ಮೆಡಿಷನ್ ಅವ್ರಿಗೆ ಎಲ್ಲಿನೂ ಇದಾಗಿಲ್ಲ, ಕಡಿಮೆ ಆಗ್ಲಾರ್ದಕ್ಕೆ ಇಲ್ಲಿ ನಮಗೆ ಒಂದು ಗೊತ್ತಾಯಿತು, nagarajappa ಅವ್ರದ್ದು ಈ ಥರ ಮಾಡ್ತಾಯಿದ್ದಾರೆ ಈ ಥರ ಅಂತ ಗೊತ್ತಾಯಿತು. ಆಮೇಲೆ ನಿಮ್ಮ ಮೀಡಿಯಾದಿಂದನೂ ನಮಗೆ ಮಾಹಿತಿ ಬಂದಿರೋದಕ್ಕೆ ಭಾಳ ಅನುಕೂಲ ಆಯಿತು. ಬಂದು ನಮಗೆ ಇವಾಗ ನಮ್ಮ ತಾಯಿಗೆ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅವ್ರೂ ಫೀಲ್ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೂ ಸಂತೋಷ ಆಗ್ತಾಯಿದೆ. ಏನಿಲ್ಲ ಸರ್, ನಮ್ಮ ತಾಯಿ
ಬನ್ನಿ ಅಮ್ಮ ಅಲ್ಲಿ. ಸಮಾಧಾನ ಮಾಡಿ.
ಇವ್ರ ನೋವು ನನಗೆ ತಡ್ಕೊಳಕ್ಕಾಗಿಲ್ಲ.
ನನ್ನಿಂದ ಭಾಳ ಚಿಂತೆ ಮಾಡ್ತಿದ್ದೆ, ಎಲ್ಲಿ ತೋರಿಸಿದ್ರು ಕಡಿಮೆ ಆಗ.
ನೋಡಿ ಎಷ್ಟು ದೂರ ಕರ್ಕೊಂಬಂದವ್ರೆ.
ಕರ್ಕೊಂಡು ಬಂದಾನ ಇಷ್ಟು ದೂರ. ಅವನು ಹೊಟ್ಟೆಗೆ ಎಷ್ಟು ಸಂಕಟಿದ್ರೆ ಅಷ್ಟು ಅಳುತ್ತಾನೆ ಸರ್.
ಹಾಕಿ.
ಅವರು ಆರೋಗ್ಯದಿಂದ ಅವರು ನಡೆದ್ರೆ ಸಾಕು ನನಗೆ, ಅದೇ ಸಂತೋಷ ನಮಗೆ. nagarajappa ಅವ್ರ ಆಶೀರ್ವಾದದಿಂದ, ಅಮ್ಮನ ಆಶೀರ್ವಾದದಿಂದ ನಮ್ಮ ತಾಯಿಗೆ ಗುಣ ಆದರೆ ನಾನು ಪ್ರತಿ ಸರಿ ಬಂದು ಹೋಗ್ತೀನಿ ಇಲ್ಲಿ.
ಆಗುತ್ತೆ.
ಅವ್ರ ಆಶೀರ್ವಾದ ಇರಲಿ, ಅಮ್ಮನ ಆಶೀರ್ವಾದ ನಮ್ಮ ತಾಯಿ ಮೇಲೆ ಇರಲಿ. ನಮಸ್ಕಾರ.
ಓಕೆ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಎಲ್ರಿಗೂ.
ಹಾಂ, ಮುನಿರಾಬಾದ್ ಸ್ವಾಮಿ.
ನಿಮ್ದು ಯಾವೂರಮ್ಮ? ಮುನಿರಾಬಾದ್.
ಹಾಂ,
ಮುನಿರಾಬಾದ್ನಿಂದ ಇವಾಗ ಇಲ್ಲಿಗೆ ಬಂದಿರೋದು ನೀವು?
ಹೌದು, ನಮಗೆ ತುಂಬ ಕಾಲು ನೋವು ಆಗ್ಯಾವ 20 ವರ್ಷದಿಂದ. ಎಲ್ಲ ತೋರಿಸಿವಿ, ಕಡಿಮೆ ಆಗಿಲ್ಲ.
ಹ್ಞೂ
ನಾಗರಾಜ್ ಹತ್ರ ಬಂದ್ವಿ, ಹೋದ್ವಿ, ಇಲ್ಲಿ ತೋರಿಸ್ತೀವಿ, ಸ್ವಲ್ಪ ಆರಾಮ ಅನಿಸ್ತು ನನಗೀಗ.
ಅಮ್ಮ, ಇವಾಗ ನಿಂಗೆ ತಲೆ ತಾವನಿಂದ ಕೆಳಗೆ ಗಂಟ ನೋವುಗಳಿದ್ವು, ಫುಲ್ಲು ನೋವಿತ್ತು.
ಹೌದು ಸ್ವಾಮಿ, ತುಂಬ ನೋವಿದ್ದು. ಸ್ವಾಮಿ ಹೇಳಿದ್ರು.
ರಾತ್ರಿ ಹೊತ್ತು ನಿದ್ದೆ ಬರ್ತಾಯಿಲ್ಲ ನಿನ್ಕ, ಏನೇನೋ ಆಗ್ತಾಯಿತ್ತು.
ಹಾಂ, ನಿದ್ದೆ ಇಲ್ಲ. ಹೌದು ಸ್ವಾಮಿ.
ನಿನ್ಕ ಜಾಸ್ತಿ ಬಾಧೆ ಐತಮ್ಮ, ನೀನು ಮಲ್ಗಕ್ಕೆ ಕೂಡ ಆಗ್ತಾಯಿಲ್ಲ, ರಾತ್ರಿ ಹೊತ್ತು ನಿದ್ದೆ ಬರ್ತಾಯಿತ್ತು.
ಹಾಂ, ಇಲ್ಲ ಇಲ್ಲ, ರಾತ್ರಿ ಒಟ್ಟು ನಿದ್ದೆ ಬರಲ್ಲ ಸ್ವಾಮಿ.
ಇವಾಗ ಹೆಂಗಿದೆಮ್ಮ ನಿನ್ಗೆ ತಲೆ ನೋವು ಏನಾನ ಐತೇನಮ್ಮ?
ಸ್ವಲ್ಪ ಹಗುರ ಅನಿಸ್ತಕತ್ತೆ ಸ್ವಾಮಿ.
ಸ್ವಲ್ಪ ಅಲ್ಲ, ಇದ್ದರೆ ಹೇಳ್ಬಿಡು, ನೋವಿದ್ರೆ ಸ್ವಲ್ಪ ಅನ್ನೋದೇನು.
ಅಂದರೆ ತಲೆದೇನು ಅಷ್ಟು ನನಗೇನು ಅನಿಸ್ತಾ ಇಲ್ಲ.
ಹಾಂ, ಕಣ್ಣು ನೋವಿತ್ತಲ್ಲಮ್ಮ?
ಇವೇ ತಲೆನೋವು ಇತ್ತು, ಈಗ ಎಲ್ಲ ಆರಾಮೈತೆ.
ಹ್ಞೂ ಹಾಂ
ಕಾಲ್ದೆ ಸ್ವಲ್ಪ ಒಂಚೂರು ನರ ನೋವೈತೆ, ಮತ್ತೇನೂ ಮಾಡಿದ್ರು ಈಗ ನಾಗರಾಜ ಸ್ವಾಮಿ ನಮಗೆ ಸ್ವಲ್ಪ ಆರಾಮ ಅನಿಸ್ತು.
ಹ್ಞೂ ಹೇಳಿ ಅವ್ರಿಗೆ ಹೇಳಿ.
ಕಡಿಮೆ ಆಗೈತೆ ಸ್ವಲ್ಪ, ಪರವಾಗಿಲ್ಲ.
ಮೊದಲಿಂದ ಹೇಳಿ ಅಮ್ಮ, ನೀವು ಎಲ್ಲೆಲ್ಲಿ ಹೋಗಿದ್ರಿ, ಎಷ್ಟು ವರ್ಷದಿಂದ ಇತ್ತು, ಸ್ವಲ್ಪ ಅಲ್ಲಿಂದ ಹೇಳಿ.
ಮೊದ್ಲು ಹ್ಞೂ ಮೊದ್ಲು ಹಾಂ, ನಾವು ಫಸ್ಟು ಬಿದ್ದಿದ್ದೀವಿ ಸರ್, 20 ವರ್ಷ ಕೆಳಗೆ.
ಎಷ್ಟು ವರ್ಷದಿಂದ ಐತೆ ಹೇಳಮ್ಮ?
ಬಿದ್ದ ಮೇಲೆ ಹುಬ್ಳ್ಯಾಗ ತೋರಿಸಿದ್ವಿ, 5 ವರ್ಷ ತೋರಿಸಿದ್ವಿ. ಭಾಳ ಟ್ಯಾಬ್ಲೆಟ್ ತಿಂದು ವೇಟ್ ಭಾಳ ಇತ್ತು, ನೋವಂತೂ ಕಡಿಮೆ ಆಗಿಲ್ಲ. ಇನ್ನು ಆಮೇಲೆನೂ ಬೇರೆ ಕಡೆನೂ ತೋರಿಸಿವಿ, ಎಲ್ಲಿ ಕಡಿಮೆ ಆಗಿಲ್ಲ. ಆಯುರ್ವೇದನೂ ತಿಂದೀವಿ ಸರ್ 3 ತಿಂಗಳ, ಏನು ಕಡಿಮೆ ಆಗಿಲ್ಲ. ಆಮೇಲೆ ಮಸಾಜ್ ಮಾಡಿಸೀವಿ, ಅದನ್ನೂ ಕಡಿಮೆ ಆಗಿಲ್ಲ. ಭಾಳ ಹತ್ರ ತೋರಿಸಿ ಭಾಳ ಖರ್ಚು ಮಾಡಿಕೊಂಡು ಕಡಿಮೆ ಆಗಿಲ್ಲ. ಇಲ್ಲಿ ನಮ್ಮ ಮಗಳು ಹಳೆ ಬಂದಿದ್ದರು, ಅವರು ಹೇಳಿದ್ರಿ ಅಡ್ರೆಸ್ ನಮಗೆ. ಆವಾಗ ನಿಮ್ಮ ಹತ್ರ ನಾಗರಾಜ ಸ್ವಾಮಿ ಹತ್ರ ಬಂದ್ವಿ. ಇವತ್ತು ಅವರು ಇದು ಮಾಡಿದರು, ಸ್ವಲ್ಪ ಆರಾಮಾಯ್ತು ನನಗೆ. ಒಂಚೂರು ನರ ನೋವು ಐತೆ, ಕಡಿಮೆ ಆಗ್ತದೆ ಅಂತ ಹೇಳಿದ್ರು. ನಮ್ಮ ನಂಬಿಕೆ ಇಟ್ಕೊಂಡೆ ಬಂದೀವಿ ಇಷ್ಟು ದೂರ ನಾವು.
ಅಮ್ಮ, ನಿಮ್ಮ ಮಗಳ ಮೇಲ? ನಿಮ್ಮ
ಮಗಳಲ್ಲ ಅಲ್ಲೇ ತೋರಿಸ್ಕೊಂಡಾರೆ, ಮೇಲಿದ್ದಾರೆ ಕಡೆ ಫುಲ್ ಕಡಿಮೆ ಆಗೈತೆ.
ಮೇಲಾಗಿದೆ, ಅವ್ರಿಗೂ ಮೇಲಾಗಿದೆ.
ಹಾಂ ಹಾಂ, ಈಗ ಅವರೇ ಹೇಳಿದ್ದೆ ನಮಗೆ ಅಡ್ರೆಸ್ಸು.
ಅವ್ರನ್ನ ನೋಡಿ ನೀವು ಬಂದಿದ್ದು. ಹ್ಞೂ ಇವ್ರಿಗೆ ಒಂದು ಗ್ರಹ ಇತ್ತು, ಇವ್ರಿಗೆ ಒಂದು 25-30 ವರ್ಷದಿಂದ ಇತ್ತು.
ಹಾಂ, 30 ವರ್ಷದಿಂದ ಆಯ್ತು.
30 ವರ್ಷದಿಂದ ಭಾರಿ ನೋವಿತ್ತು. ತಲೆ ತಾವಿನಿಂದ ಕಾಲು ಗಂಟೆ ಪೂರ್ತಿ ನೋವಿತ್ತು. ಇವರು ಮಾತ್ರೆ ತಿಂದು ತಿಂದು ದಪ್ಪ ಸ್ವಲ್ಪ ಆಗಿಬಿಟ್ಟಿದೆ.
ಹಾಂ, ತಿಂದೆ ವೇಟ್ ಭಾಳ ಆಗೈತೆ.
ಕಾಲು ಸ್ವಲ್ಪ ಇನ್ನೊಂದು ಚೂರು ಅಕಸ್ಮಾತ್ ಬರ್ಬೋದು, ಅವರಿಲ್ಲ ಇನ್ನೊಂದು ಸರಿ ಬರ್ಬೇಕಾಗ್ತದ, ಇಲ್ಲಾಂದ್ರೆ ಅಲ್ಲೇ ಅವ್ರ ಯಜಮಾನ್ರಿಗೆ ತೋರಿಸಿದ್ದೀರಿ. ಅವರು ಆ ಥರ ಎಲ್ಲ ಇದು ಮಾಡ್ಕೊಂಡ್ರೆ ಅವ್ರಿಗೆ ಇನ್ನು ನೋವು ಬರೋಲ್ಲ, ಅದು ಹೋಗ್ಬಿಟ್ಟಿದೆ, ಇನ್ನು ನೋವು ಬರೋಲ್ಲ ಅವ್ರಿಗೆ, ಎಲ್ಲ ಆರಾಮಾಗಿಬಿಡ್ತದ, ಇನ್ನು ಆರಾಮಾಗಿರು.
ಹ್ಞೂ, ಗ್ರಹ ಅಂತೂ ಬಿಟ್ಟು ಹೋಗೈತಲ್ಲ ಸ್ವಾಮಿ.
ಹಾಂ, ಹೋಗಿದ್ದಮ್ಮ.
ಹಾಂ
ಹೋಗಿಲ್ಲ ಅಂದರೆ ನಿಮ್ಗೆ ಗೊತ್ತಾಗ್ತದೆ ರಾತ್ರಿಗೆ.
ಹಾಂ ಹಾಂ
ಏನು ಗೊತ್ತಾಗ್ತದೆ ಅಂದರೆ ಅದು ನಿಮ್ಗೆ ನಿದ್ದೆ ಕೆಡಿಸ್ತಾಯಿತ್ತು, ಇದೆಲ್ಲ ಗೊತ್ತಾಗ್ತದೆ. ಇವತ್ತು ಸ್ವಲ್ಪ ನಿದ್ದೆ ಬರ್ತದೆ, ಆರಾಮಾಗ ನೀವು ಕರ್ಪೂರ ಅರಿಶಿನ ಬೇವಿನ ಸೊಪ್ಪು ಹಾಕಿ ಸ್ನಾನ ಮಾಡ್ಕೊಳ್ಳಿ, ಎಲ್ಲ ಆರಾಮಾಗಿ ನಿದ್ದೆ ಬರ್ತದೆ.
ಹಾಂ ಹಾಂ ಹಾಂ, ಅಂದರೆ ಸೊಪ್ಪು ಸ್ನಾನ ಮಾಡಬೇಕು, ಆಮೇಲೆ ಮಿಕ್ಸಿಗೆ ಮಾಡಿ ಕಾಲ್ಗೆ ಹಚ್ಬೇಕಲ್ಲ ಸ್ವಾಮಿ.
ಆಮೇಲೆ ಹಚ್ಕೊಳ್ಳಿ ನೀವು ಕಾಲು ಬೇಕಾದರೆ.
ಹಾಂ, ಇದು ಮಾತ್ರ ಇವತ್ತು ಸ್ನಾನ ಮಾಡಬೇಕು.
ನಿಮ್ಗೆ ಕಾಲು ನರ ದಪ್ಪ ಆಗಿಬಿಟ್ಟಿದೆ, ಗೊತ್ತಾಯ್ತಾ?
ಹಾಂ
ಆ ನರ ಇದು ನಿಮ್ಗೆ ಓಡಾಡೋಕ್ಕಾಗಿಲ್ಲ ಶಾನೆ ವರ್ಷಗಳಿಂದ.
ಹಾಂ, ಇಲ್ಲ ಸ್ವಾಮಿ, ನೋಡೋಕ್ಕಾಗಲ್ಲ.
ಹಾಂ ಹಾಂ, ಅದನ್ನಿಂಕ ಇವಾಗ ನಿಮ್ಗೆ ಇದಾಗಿದೆ. ಇವಾಗ ಅವೂ ಕುಂತ್ಕೊಂಡು ಮುತ್ಕಾಲು ಹಾಕ್ತೀಯ, ಎಲ್ಲ ಆರಾಮಾಗಿದೆಯಲ್ಲಮ್ಮ ನಿನ್ಗೆ?
ಹಾಂ ಹಾಂ, ಆರಾಮಾಯ್ತು ಸ್ವಾಮಿ.
ಹಾಂ, ಎಲ್ಲ ಆರಾಮಾಗಿದೆ ನಿಮಗೆಲ್ಲ, ಒಳ್ಳೇದೇ ಆಗ್ತದೆ. ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ.
ಹಾಂ ಹಾಂ,
ನೀವು ಅಷ್ಟು ದೂರದಿಂದ ಬಂದಿದ್ದಕ್ಕೆ ನಿಮ್ಗೆ ಒಳ್ಳೇದೇ ಮಾಡಲಿ ಅಮ್ಮ, ದೇವರು ಎಲ್ಲರಿಗೂ ಆಶೀರ್ವಾದ ಮಾಡಲಿ.
ನಮಗೆ ಚೆನ್ನಾಗಿ ಆಗ್ಬೇಕಂದ್ರೆ ಇಷ್ಟು ದೂರ ಬಂದೀವಿ ಸ್ವಾಮಿ. ಹಾಂ, ನಂಬಿಕೆ ಕೊಂಡೇ ಬಂದ್ವಿ.
ಬಂದಿದ್ಯಮ್ಮ ನೀನು, ಆಗ್ತದಮ್ಮ ನಿಂಗೆ ಇವಾಗ ಆಗಿದೆ ಅಮ್ಮ, ಸೊಂಟ ನೋವಿಲ್ಲ, ಗೊತ್ತಾಯ್ತಾ?
ಹಾಂ,
ನಿನ್ಗೆ ಪೂರ್ತಿ ಮೈಯಾಗ ಎಷ್ಟು ಕೈ ನೋವುಗಳು, ಈ ಕೈಯೆಲ್ಲ ನೋವಿತ್ತಲ್ಲಮ್ಮ, ಭುಜ ಕೈ
ಅಲ್ಲ ಮೈ ಹಗುರ ಆಗೈತೆ. ಇಲ್ಲ, ಈ ಭಾಳ ಬಿಗಿ ಹಿಂಗೆ ಅನ್ನಕ್ಕೆ ಬರ್ತಿದ್ದಿಲ್ಲ.
ಬರ್ತಾ ಇಲ್ಲ, ಅಷ್ಟು ನೋವಿತ್ತು, ಎಲ್ಲ ಹೋಗಿದೆ ನಿಮ್ಗೆ.
ಹಾಂ
ನಿಮ್ಗೆ ಇನ್ನೇನು ತೊಂದರೆ ಆಗಲ್ಲ, ನಿಮ್ಗೆ ಅದೊಂದು ಹೋಗ್ಬಿಟ್ಟದೆ ಆಚೆ.
ಹಾಂ
ಇನ್ನು ನೀವು ಈ ಮೊಣಕಾಲು ನೋವು ಸ್ವಲ್ಪ ಕಡಿಮೆ ಆಗಿಬಿಡ್ತದೆ.
ಹಾಂ
ನೀವು ಅದನ್ನೊಂದು ಸ್ವಲ್ಪ ಇದು ಮಾಡ್ಕೊಂಡ್ರೆ ಮೊಣಕಾಲು ನೋವು ಇಲ್ಲ ಇವಾಗ ನಿಮ್ಗೆ.
ಹಾಂ ಹಾಂ ಹಾಂ
ಆದರೆ ಅದೊಂದು ಸ್ವಲ್ಪ ಕುಂತ್ಕೊಂಡ್ರೆ ಸ್ವಲ್ಪ ನೋವು ಬರ್ತದೆ ಕುಂತ್ಕೊಂಡಾಗ.
ಹಾಂ, ಇಲ್ಲಿ ನರ ನೋವಾಯ್ತು. ಹಾಂ
ಒಂದು ಸ್ವಲ್ಪ ಅದನ್ನು ಆಡಿಸ್ಕೊಳ್ಳಿ, ಸರಿ ಹೋಗ್ಬಿಡ್ತದೆ, ನಿಮ್ಗೇನೂ ಆಗಲ್ಲ ಇನ್ನು, ಗೊತ್ತಾಯ್ತಾ?
ಹಾಂ ಹ್ಞೂ ಹ್ಞೂ ಹಾಂ, ಅವ್ರಿಗೆ ತೋರಿಸ್ರಲ್ಲ ಸರ್, ಮಾಡ್ತಾರೆ.
ನಾನು ತೋರಿಸಿದ್ದೀನಿ ನಿಮ್ಮ ಯಜಮಾನ್ಕ, ಆ ಥರ ಮಾಡಿಕೊಟ್ರೆ ಅದೊಂದು ಮಾಡ್ಕೊಂಬಿಟ್ರೆ ನೀವು ನಿಮ್ಗೆ ಯಾವುದೂ ಇನ್ನು ಬಾಧೆ ಇರೋಲ್ಲ.
ಹ್ಞೂ,
ಇಲ್ಲ ಅಕಸ್ಮಾತ್ ಏನಾನ ಹಂಗೆ ಅನ್ಸಿದ್ರೆ ನಿಮ್ಗೆ ಒಂದು ಸರಿ ಬಂದು ಹೋಗ್ಬಿಡಿ, ದೇವ್ರು ನೋಡಬೇಕು, ನೋಡ್ದಂಗೆ ಆಗ್ತದೆ, ನಿಮಗೆಲ್ಲ ಒಳ್ಳೇದೇ ಆಗ್ತದೆ.
ಆಯ್ತು ಸರ್. ಹಾಂ ಹಾಂ ಹಾಂ
ನಿಮ್ಗೆ ಇಷ್ಟು ವರ್ಷದಿಂದ ಇದ್ದಿದ್ದು ನೋವು ಇವತ್ತು ಎಲ್ಲ ಕ್ಲಿಯರ್ ಮಾಡಿದ್ದೀನಿ, ಗೊತ್ತಾಯ್ತಾ?
ಹಾಂ ಹಾಂ,
ನೀನು ಆರಾಮಾಗಿ ಇರಮ್ಮ, ಚೆನ್ನಾಗಿರಮ್ಮ, ನೀನು ಚೆನ್ನಾಗಿದ್ರೆ ಸಾಕು ನಮ್ಗೆ.
ಆಯ್ತು ಸರ್. ಹ್ಞೂ
ನೀವು ದೊಡ್ಡವರು, ಚೆನ್ನಾಗಿರ್ರಿ.
ಹಾಂ
ಹ್ಞೂ, ಆಯಿತು.
ಈಗ ಹೇಳಿ ಅಮ್ಮ, ಈಗ ನಿಮಗೆ ಎಲ್ಲೆಲ್ಲ ಹೊರಗೆ ಹೋಗಿದ್ರಲ್ಲ, ಈ ಥರ ರಿಲೀಫ್ ಆಗಿರಲಿಲ್ಲ?
ಹಾಂ, ಈ ಥರ ಅವಾಗ ರಿಲೀಫ್ ಆಗಿಲ್ಲ ನಮಗೆ. ಟ್ಯಾಬ್ಲೆಟು ಒಂದು 5 ವರ್ಷ ತಿಂದಿವಲ್ಲ, ಏನೂ ರಿಲೀಫ್ ಅನಿಸಿಲ್ಲ.
ಅಲ್ಲಮ್ಮ, ನೀವು ಬೇರೆ ಕಡೆ ತೋರಿಸಿದ್ರಲ್ಲ ಅದನ್ನು.
ಅಲ್ಲಿನೂ ನನಗೇನು ಇದಾಗಿಲ್ಲ. ಮಸಾಜು ಮಾಡಿದರು 3 ತಿಂಗಳ. ಆಮೇಲೆ 3 ತಿಂಗಳ ಟ್ಯಾಬ್ಲೆಟ್ ಕೊಟ್ಟರು ಆಯುರ್ವೇದ.
ಫಿಸಿಯೋಥೆರಪಿ ಕೂಡ ಇತ್ತು.
ಫಿಸಿಯೋಥೆರಪಿನೂ ಮಾಡಿದ್ರು, ಎಲ್ಲ ಮಾಡಿದ್ರು, ಏನು ನಾ ಇಷ್ಟು ಹಗುರ ಅನಿಸಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಹಗುರ ಅನ್ಸಕತ್ತದ. ಇಲ್ಲಿ ನೋವೈತೆ ನಾಗರಾಜ ಸ್ವಾಮಿ ಹೇಳಿದ್ರು. ಒಂದು ಅವರು ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅವ್ರು ಸ್ವಲ್ಪ ಅದು ಮಾಡಿದ್ರೆ ಪೂರ ಕಡಿಮೆ ಆಗ್ತದೆ.
ಸೊ ಈಗ ಮೊದಲಷ್ಟು ನೋವಿಲ್ಲ?
ಇಲ್ಲ, ಮೊದಲಷ್ಟು ನೋವು ಅನಿಸ್ತಾ ಇಲ್ಲ, ಮೈ ಹಗುರ ಐತೆ ಅನಿಸ್ತಕತ್ತದ.
ಎಷ್ಟೆಲ್ಲ ಖರ್ಚಾಗಿರ್ಬೋದು ನಿಮ್ಮ ಅಂದಾಜು ಇದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ?
ಅಯ್ಯೋ, ಅದನ್ನು ಲೆಕ್ಕ ಇಲ್ಲ. ಅಲ್ಲೇ ಇದ್ದಾರೆ ನೋಡು ಖರ್ಚಿಟ್ಟಿದವರು, ಅವ್ರಿಗೆ ಗೊತ್ತು. ಹುಬ್ಳ್ಯಾಗ ಭಾಳ ಖರ್ಚು, ತಿಂಗ್ಳಿಗೆ 3,000
ಹ್ಞೂ,
3,000 ಆಗ್ತಿತ್ತು ಸ್ವಾಮಿ.
ಮಾತ್ರೆ ಮೆಡಿಸನ್ಗೆ.
ಅಂಥದ್ದು ಮೆಡಿಸನು, ಕಾರ್ ಚಾರ್ಜ್ ಎಲ್ಲ ಸೇರಿ. ಆಮೇಲೆ ಅಂಥದ್ದು 5 ವರ್ಷ ಹೋಗಿ ಬಂದ್ವಿ. ಇನ್ನು ದುಡ್ಡು ಅಂತೂ ಲೆಕ್ಕ ಮಾಡಿದ್ರೆ ಗೊತ್ತಾಗ್ತದೆ.
ಸೊ ಇಷ್ಟು ರಿಲೀಫ್ ಎಲ್ಲೂ ಆಗಿರಲಿಲ್ಲ?
ಇಲ್ಲ, ಎಲ್ಲಿ ಇಷ್ಟು ರಿಲೀಫ್ ಅನಿಸಿಲ್ಲ ನಮಗೆ.
ಇಲ್ಲಿ ಜಸ್ಟ್ ಒಂದು ಅರ್ಧ ಅವರಲ್ಲಿ ಎಲ್ಲ ಸರಿ ಹೋಗೈತೆ ನಿಮಗೆ.
ಹಾಂ, ಆಯ್ತು.
ಸೊ ಓಕೆ ಅಮ್ಮ, ನಮಸ್ಕಾರ.
ಹಾಂ, ನಮಸ್ಕಾರ.